B Ed second semester ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು ಘಟಕ ಎರಡು ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆಯಲ್ಲಿ ಶಾಲಾ ವಿಷಯಗಳಲ್ಲಿ ಪ್ರತ್ಯಕ್ಷ ಅನುಭವ ಗ್ರಹಿಕೆಯ ಮಹತ್ವ. ಪ್ರಸ್ತಾವನೆ. ಶಾಲಾ ವಿಷಯಗಳಲ್ಲಿ ಪ್ರತ್ಯಕ್ಷ ಅನುಭವ ಗ್ರಹಿಕೆ ಮಹತ್ವ, ಚಿತ್ರಿಸುವುದು, ಓದುವುದು, ನಿಸರ್ಗ ಅಭ್ಯಾಸಗಳು, ಉಪಸಂಹಾರ. ಪ್ರಸ್ತಾವನೆ. ಮಗುವಿಗೆ ಕೆಲವು ಶಾಲಾ ವಿಷಯಗಳ ಮೂಲಕ ಪ್ರತ್ಯಕ್ಷ ಅನುಭವ ಉಂಟಾಗುತ್ತದೆ ಹಾಗೂ ಶೀಘ್ರವಾಗಿ ಬೆಳವಣಿಗೆಯಾಗುತ್ತದೆ. ಚಿತ್ರಿಸುವುದು, ನಿಸರ್ಗ ಅಭ್ಯಾಸ ಹಾಗೂ ಓದುವುದು ಈ ವಿಷಯಗಳಲ್ಲಿ ವಿಶೇಷವಾಗಿ ಪ್ರತ್ಯಕ್ಷ ಜ್ಞಾನ ಒಳಗೊಂಡಿರುವಂತೆ ತೋರುತ್ತದೆ. ಚಿತ್ರ ಬಿಡಿಸುವುದು ಹಾಗೂ ನಿಸರ್ಗ ಅಭ್ಯಾಸಗಳು ಮೂರ್ತ ವಸ್ತುಗಳ ಜ್ಞಾನ ಸಂಗ್ರಹಣೆ ಮಹತ್ವ ನೀಡುತ್ತದೆ. ಓದುವುದಕ್ಕೆ ಸಂಕೇತಗಳ ಜ್ಞಾನವು ಅಪೇಕ್ಷಣೀಯವಾಗುತ್ತದೆ. ಆದ್ದರಿಂದ ಕೆಲವು ಶಾಲಾ ವಿಷಯಗಳನ್ನು ಗ್ರಹಿಕೆಯ ದೃಷ್ಟಿಯಿಂದ ಚರ್ಚಿಸುವುದು ಉಪಯುಕ್ತವೆನಿಸುತ್ತದೆ. ವಿದ್ಯಾರ್ಥಿಗಳೇ, ಶಾಲಾ ವಿಷಯಗಳಲ್ಲಿ ಪ್ರತ್ಯಕ್ಷ ಅನುಭವ. ಶಾಲೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ನೋಡುವುದು ಅಥವಾ ನೋಡಿ ಕಲಿ ಅಂತಕ್ಕಂಥ ಒಂದು ಪ್ರತ್ಯಕ್ಷವಾಗಿರ್ತಕ್ಕಂಥ ಕಲಿಕೆ ಯಾವ ರೀತಿಯಲ್ಲಿ ಗ್ರಹಿಕೆಯಾಗುತ್ತದೆ ವಿದ್ಯಾರ್ಥಿಗಳಲ್ಲಿ ಅಂದರೆ, ಕೆಲ ಶಾಲಾ ವಿಷಯಗಳ ಮೂಲಕ ಪ್ರತ್ಯಕ್ಷ ಅನುಭವ ಉಂಟಾಗುತ್ತದೆ ಮತ್ತು ಶೀಘ್ರವಾಗಿ ಮಗುವಿನ ಒಂದು ಬೆಳವಣಿಗೆ ಕೂಡ ಆಗುತ್ತದೆ. ಚಿತ್ರ ಚಿತ್ರಿಸುವುದು, ನಿಸರ್ಗ ಅಭ್ಯಾಸವನ್ನು ಮಾಡಿ ಓದುವುದು ಈ ವಿಷಯಗಳಲ್ಲಿ ವಿಶೇಷವಾಗಿ ಪ್ರತ್ಯಕ್ಷ ಜ್ಞಾನ ಒಳಗೊಂಡಿರುವಂತೆ ತೋರುತ್ತದೆ. ವಿದ್ಯಾರ್ಥಿಗಳು ಕೆಲವು ಚಿತ್ರ ಬಿಡಿಸುವುದು ಮತ್ತು ಹಾಗೂ ನಿಸರ್ಗ ಅಭ್ಯಾಸಗಳ ಮೂಲಕ ಮೂರ್ತ ಅಂದರೆ ಕಣ್ಣಿಗೆ ಕಾಣಿಸ್ತಕ್ಕಂಥ ರೂಪದಲ್ಲಿ ವಸ್ತುಗಳ ಜ್ಞಾನವನ್ನು ಸಂಗ್ರಹಣೆ ಮಾಡಿ ಅದರ ಮಹತ್ವ ಬಗ್ಗೆ ಓದಿ ಸಂಕೇತಗಳನ್ನು ಅಪೇಕ್ಷಣೀಯವಾಗುತ್ತದೆ. ಆದ್ದರಿಂದ ಕೆಲವು ಶಾಲಾ ವಿಷಯಗಳನ್ನು ಗ್ರಹಿಕೆಯ ದೃಷ್ಟಿಯಿಂದ ಚರ್ಚಿಸುವುದು ಅಂದರೆ ವಿದ್ಯಾರ್ಥಿಗಳೇ ಶಾಲೆಯಲ್ಲಿರ್ತಕ್ಕಂಥ ವಿಷಯಗಳನ್ನು ದೃಷ್ಟಿಯಿಂದ ಚರ್ಚಿಸುವುದು ಮಾತ್ರ ಉಪಯುಕ್ತವೆನಿಸುವುದು. ಪ್ರತ್ಯಕ್ಷ ಅನುಭವ ಗ್ರಹಿಕೆಯ ನಿರ್ಧಾರಕಗಳು. ವಿದ್ಯಾರ್ಥಿಗಳೇ, ಚಿತ್ರಿಸುವುದು. ಅನೇಕ ವಿದ್ಯಾರ್ಥಿಗಳು ಚಿತ್ರಿಸುವುದನ್ನು ಚಾಲನಾ ಕಲಿಕೆ ಉಂಟು ಮಾಡಲು ಹಾಗೂ ಚಿತ್ರಕಲಾ ಸಾಮರ್ಥ್ಯವನ್ನು ಗುರುತಿಸಿ ಪೋಷಿಸಲು ಕೈಗೊಳ್ಳುವ ಚಟುವಟಿಕೆ ಎಂದು ತಿಳಿದಿದ್ದಾರೆ. ಆದರೆ ಚಿತ್ರಿಸುವುದನ್ನು ಕಲಿಸಲು ಕಲಿಸುವ ಮುಖ್ಯ ಉದ್ದೇಶಗಳು ಬೇರೆಯೇ ಆಗಿದ್ದು ಮೇಲಿನ ಉದ್ದೇಶಗಳಿಗೆ ದ್ವಿತೀಯ ಪ್ರಾಶಸ್ತ್ಯವನ್ನು ನೀಡಲಾಗುತ್ತದೆ. ಅದರ ಮುಖ್ಯ ಉದ್ದೇಶಗಳು ಈ ಕೆಳಗಿನಂತಿವೆ. ನೋಡಿ ವಿದ್ಯಾರ್ಥಿಗಳೇ, ಚಿತ್ರಿಸುವುದು ಎಲ್ಲ ಶಾಲೆಗಳಲ್ಲಿ ನಾವು ನೋ ನೋಡಿರಬಹುದು. ಚಿತ್ರಕಲಾ ಅಂತಕ್ಕಂಥದ್ದು ಸರ್ವೇಸಾಮಾನ್ಯವಾಗಿರ್ತಕ್ಕಂಥ ವಿಷಯ. ಸೊ ವಿದ್ಯಾರ್ಥಿಗಳಲ್ಲಿ ಯಾವ ಯಾವ ರೀತಿಯಲ್ಲಿ ಈ ಒಂದು ಚಿತ್ರ ಚಾಲನಾ ಕಲಿಕೆ ಎಂಬುದು ಯಾವ ರೀತಿಯಲ್ಲಿ ಅವರ ಅವರಲ್ಲಿ ಸಾಮರ್ಥ್ಯವನ್ನು ಗುರುತಿಸಿಕೊಳ್ಳಲು ಮತ್ತು ಈ ಒಂದು ಉದ್ದೇಶ ಯಾಕೆ ಎಂಬುದನ್ನು ತಿಳಿದುಕೊಳ್ಳೋಣ. ನಿರ್ದಿಷ್ಟ ವಸ್ತುಗಳ ದೃಶ್ಯ ಗ್ರಹಿಕೆ ಉಂಟು ಮಾಡುವುದು. ನೋಡಿ ವಿದ್ಯಾರ್ಥಿಗಳೇ, ಕೆಲ ಮಕ್ಕಳನ್ನು ರಾಷ್ಟ್ರಧ್ವಜ ಅಂದ ತಕ್ಷಣವೇ ಅವರು ರಾಷ್ಟ್ರ ಧ್ವಜ ಧ್ವಜವನ್ನು ಚಿತ್ರಿಸುವುದಕ್ಕೆ ಪ್ರಾರಂಭ ಪ್ರಾರಂಭಿಸುತ್ತಾರೆ. ಇದರಿಂದ ಅವರಿಗೆ ಗ್ರಹಿಕೆ ಗೊತ್ತಾಗುತ್ತದೆ, ಇದು ನಮ್ಮ ರಾಷ್ಟ್ರಧ್ವಜ ಅಂತಕ್ಕಂಥದ್ದು. ವಸ್ತುಗಳ ಹಾಗೂ ಅವುಗಳಲ್ಲಿನ ವರ್ಗಗಳ ಪರಿಕಲ್ಪನೆ ಉಂಟು ಮಾಡುವುದು. ಸೊ ರಾಷ್ಟ್ರೀಯ ಹೂ ಕಮಲ, ಕಮಲ ಅಂದ ತಕ್ಷಣ ವಿದ್ಯಾರ್ಥಿಗಳು ಅದನ್ನು ಚಿತ್ರಿಸುವುದು ಪ್ರಾರಂಭಿಸುತ್ತಾರೆ ಮತ್ತು ಅದರ ಬಗ್ಗೆ ಪ್ರಾಮುಖ್ಯತೆಯನ್ನು ಕೂಡ ತಿಳಿದುಕೊಳ್ಳುತ್ತಾರೆ. ದೃಷ್ಟ ನಿರೀಕ್ಷಣೆಯ ಸರಿಯಾದ ಅಭ್ಯಾಸಗಳನ್ನು ರೂಢಿಸುವುದು. ಚಿತ್ರ ಅಂದ ತಕ್ಷಣ ರಾಷ್ಟ್ರಧ್ವಜ, ಕಮಲ ಅಂತಕ್ಕಂಥದ್ದಲ್ಲ. ಸೊ ಸರ್ ಮನೆ ಆಗಿರ್ಬೋದು, ಕಾಡು ಆಗಿರ್ಬೋದು ಮತ್ತು ಪ್ರಾಣಿಗಳಾಗಿರ್ಬೋದು ಅಥವಾ ತರಕಾರಿಗಳ ಹೆಸರು, ಹೂಗಳ ಹೆಸರು, ಇಂಥವೆಲ್ಲ ಅಭ್ಯಾಸಗಳನ್ನು ರೂಢಿಸುವುದು. ಚಿತ್ರಕಲೆ, ಶಿಲ್ಪಕಲೆ, ವಿನ್ಯಾಸ, ರಚನೆಗಳಂತಹ ಕಲೆಗಳ ಬಗ್ಗೆ ಪ್ರಶಂಸನ ಗುಣ ಬೆಳೆಸುವುದು. ವಸ್ತುಗಳ ಬಗೆಗಿನ ವಿಚಾರಗಳನ್ನು ಇತರರಿಗೆ ತಿಳಿಸ ತಿಳಿಯಪಡಿಸುವುದು. ಸೊ ಈ ರೀತಿಯಾಗಿ ವಿದ್ಯಾರ್ಥಿಗಳು ಚಿತ್ರ ಬಿಡಿಸುವುದು ಮತ್ತು ಹಲವಾರು ರಚನೆಗಳನ್ನು ಮಾಡ್ತಕ್ಕಂಥ ಗುಣವನ್ನು ಬೆಳೆಸಿಕೊಳ್ಳಲು ಈ ಒಂದು ಚಿತ್ರಕಲಾ ಅಂತಕ್ಕಂಥ ಒಂದು ಇತರರಿಗೆ ತಿಳಿದು ಬರುವಂತಹ ಮಾತಾಗಿದೆ. ಗ್ರಹಿಕೆ ಉಂಟು ಮಾಡುವಲ್ಲಿ ಚಿತ್ರಿಸುವುದರ ಮೌಲ್ಯ. ಸೊ ಗ್ರಹಿಕೆ ಗ್ರಹಿಕೆ ಅಂದ ತಕ್ಷಣವೇ ಆ ಒಂದು ವಸ್ತುವಿನಿಂದ ನಮಗೆ ಜ್ಞಾನವನ್ನು ಪಡೆಯುವುದನ್ನು ನಾವು ಗ್ರಹಿಕೆ ಅಂತ ಹೇಳ್ತೀವಿ. ಈ ಒಂದು ಚಿತ್ರದಿಂದ ನಮ್ಮ ಮಕ್ಕಳಲ್ಲಿ ಯಾವ ರೀತಿಯಲ್ಲಿ ಗ್ರಹಿಕೆ ಉಂಟು ಮಾಡುತ್ತದೆ? ಮೊದಲನೇದಾಗಿ, ಮಗು ಒಂದು ವಸ್ತುವನ್ನು ಚಿತ್ರಿಸುವುದಕ್ಕೆ ಮೊದಲು ಮಾಡುವ ಆಲೋಚನೆಯು ಅವನನ್ನು ವಸ್ತುವಿನ ಉತ್ಸಾಹದಿಂದ ಪ್ರತಿಕ್ರಿಯೆ ತೋರಿಸಲು ಸಿದ್ಧನನ್ನಾಗಿ ಮಾಡುತ್ತದೆ. ಮೊದಲನೇದಾಗಿ ಮಗು ಒಂದು ವಸ್ತುವನ್ನು, ಅಂದರೆ ಯಾವುದೇ ಆಗಿರಬಹುದು, ಮನೆ ಆಗಿರ್ಬೋದು, ಉದಾಹರಣೆಗೆ ಮನೆಯನ್ನು ಚಿತ್ರಿಸುತ್ತಿದ್ದಾನೆ, ಮೊದಲು ಮಾಡುವ ಆಲೋಚನೆ ಏನು ಅವನು? ಸೊ ಆ ಒಂದು ವಸ್ತುವಿನ ಬಗ್ಗೆ ಅವನಿಗೆ ತುಂಬ ಉತ್ಸಾಹವಾಗಿರುತ್ತದೆ. ಸೊ ಈ ಒಂದು ಪ್ರತಿಕ್ರಿಯೆ ತೋರಿಸಲು ಅವನು ಸಿದ್ಧನಾಗುತ್ತಾನೆ. ಎರಡನೇದಾಗಿ, ಆ ಚಟುವಟಿಕೆಯು ವಸ್ತುವಿನ ಸಾಮಾನ್ಯ ಲಕ್ಷಣ, ರೂಪುರೇಷೆಗಳು ಬಗೆಗಿನ ವಿವರಗಳನ್ನು ಮಗು ಗಮನಿಸುವಂತೆ ಮಾಡುತ್ತದೆ. ಹೀಗೆ ಚಿತ್ರಿಸುವ ಚಟುವಟಿಕೆಯು ಮಗುವನ್ನು ನಿರ್ದಿಷ್ಟ ವಸ್ತುವಿನ ಕಡೆಗೆ ಲಕ್ಷ್ಯ ವಹಿಸುವಂತೆ ಪ್ರೇರೇಪಿಸುತ್ತದೆ. ಸೊ ಎರಡನೇದಾಗಿ, ಆ ಒಂದು ಚಿತ್ರಕಲಾ ಚಿತ್ರದಲ್ಲಿರ್ತಕ್ಕಂಥ ಒಂದು ಚಟುವಟಿಕೆ ಮಗುವಿಗೆ ಸಾಮಾನ್ಯವಾಗಿರ್ತಕ್ಕಂತಹ ವಿವರಗಳನ್ನು ಮಗು ಗಮನಿಸುವಂತೆ ಮಾಡುತ್ತದೆ ಮತ್ತು ಚಿತ್ರಿಸುವ ಒಂದು ಚಟುವಟಿಕೆ ಕೂಡ ನಿರ್ದಿಷ್ಟ ಕಡೆಗೆ ಅವನಿಗೆ ಲಕ್ಷ್ಯವನ್ನು ಪ್ರೇರೇಪಿಸುವಂತೆ ಈ ಒಂದು ಚಿತ್ರದ ಮೂಲಕ ಮಗು ತನ್ನ ಜ್ಞಾನವನ್ನು ಲಕ್ಷ್ಯ ವಹಿಸುವಂತೆ ಮಾಡುತ್ತದೆ. ಮೂರನೇದಾಗಿ, ಇದು ದೃಶ್ಯ ರೂಪದಲ್ಲಿ ಮಗುವಿನ ಎದುರುಗಿಡಲಾದ ವಸ್ತುವಿನ ಸ್ವರೂಪವನ್ನು ಪರಿಚಯಿಸಿ ಅವರ ಅನೇಕ ವಿವರಗಳನ್ನು ಮಾನಸಿಕವಾಗಿ ವ್ಯವಸ್ಥೆಗೊಳಿಸುತ್ತದೆ. ಸೊ ಮೂರನೇದಾಗಿ ಹೇಳಬೇಕಂದ್ರೆ, ದೃಶ್ಯ ರೂಪದಲ್ಲಿರ್ತಕ್ಕಂಥ ವಸ್ತುವಿನ ಒಂದು ಸ್ವರೂಪವನ್ನು ಪರಿಚಯ ಕೂಡ ಆಗುತ್ತದೆ ಮತ್ತು ಅದರ ವಿವರವನ್ನು ಮಾನಸಿಕ ಅಂದರೆ ಯಾವ ರೀತಿಯಲ್ಲಿ ಆಲೋಚನೆ ಮಾಡ್ತಕ್ಕಂತಹ ಒಂದು ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಈ ಹಂತಗಳಿಗೆ ಅನುಗುಣವಾಗಿ ಮಗುವನ್ನು ಕೊಂಡೊಯ್ಯುವುದು ಅತ್ಯಗತ್ಯ. ಇಲ್ಲವಾದರೆ ಮಗು ತನ್ನ ಸುತ್ತಮುತ್ತಲ್ ಸುತ್ತಮುತ್ತಲಿರುವ ವಸ್ತುಗಳ ಬಾಹ್ಯ ರೂಪದ ಕಡೆಗೆ ಮಾತ್ರ ಗಮನ ಹರಿಸುತ್ತಾನೆ. ವಸ್ತುಗಳನ್ನು ಚಿತ್ರಿಸಲು ಸೂಚಿಸುವಲ್ಲಿ ಅವನು ವಿವಿಧ ವಸ್ತುಗಳ ಕ್ರಿಯಾತ್ಮಕ ವಿಶ್ಲೇಷಣೆಯಲ್ಲಿ ತೊಡಗುವುದನ್ನು ರೂಢಿಸಿಕೊಳ್ಳಬಹುದು. ಮಕ್ಕಳು ಬೆಳೆದಂತೆಲ್ಲ ಅವರ ಪ್ರತ್ಯಕ್ಷ ವಸ್ತುಜ್ಞಾನವನ್ನು ಹೆಚ್ಚು ವಿಶ್ಲೇಷಣಾತ್ಮಕವಾಗುತ್ತದೆ ಹೋಗುವುದಾದರೂ ಚಿತ್ರಿಸುವ ಚಟುವಟಿಕೆಯು ಈ ವಿಶ್ಲೇಷಣಾ ಕ್ರಿಯೆಯನ್ನು ಇನ್ನೂ ತೀವ್ರಗೊಳಿಸುವುದು. ಇದರ ಮೂಲಕ ಮಗು ವಸ್ತುವಿನ ಇತರ ವಿವರಗಳನ್ನು ಕೊಂಡುಕೊಳ್ಳುವುದರ ಜೊತೆಗೆ ಅವುಗಳ ಪರಸ್ಪರ ಹಾಗೂ ಪೂರ್ಣ ವಸ್ತುವಿನೊಂದಿಗಿರುವ ಸಂಬಂಧವನ್ನು ಅರಿಯುವನು. ಸೊ ವಿದ್ಯಾರ್ಥಿಗಳೇ, ಮಗು ಸುತ್ತಮುತ್ತಲಿನಲ್ಲಿರುವ ಎಲ್ಲ ಪರಿಸರ ಜೊತೆಯಲ್ಲಿ ಗಮನ ಹರಿಸುತ್ತಾನೆ, ವಸ್ತುಗಳನ್ನು ಚಿತ್ರಿಸಲು ಪ್ರಯತ್ನ ಪಡುತ್ತಾನೆ ಮತ್ತು ಕ್ರಿಯೆಗಳನ್ನು ಮಾಡಲು ತೊಡಗುತ್ತಾನೆ. ಯಾವ ರೀತಿಯಲ್ಲಿ ಚಿತ್ರ ಬಿಡಿಸಬೇಕು ಅಂತಕ್ಕಂಥದ್ದೆಲ್ಲ ಜ್ಞಾನವನ್ನು ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ನೋಡಿರ್ತಕ್ಕಂತಹ ವಸ್ತುವನ್ನು ತನ್ನ ಜ್ಞಾನದಲ್ಲಿ ಬೆಳೆಸಿ ಅದನ್ನು ವಿಶ್ಲೇಷಣವಾಗ್ತಕ್ಕಂಥ ಚಿತ್ರವನ್ನು ಬಿಡಿಸಲು ಚಟುವಟಿಕೆ ವಿಶ್ಲೇಷಣೆವಾಗಿ ಕ್ರಿಯೆಯನ್ನು ಮಾಡುತ್ತಾನೆ. ಇಂತಹ ಒಂದು ತೀವ್ರವಾಗಿರ್ತಕ್ಕಂಥ ಚಟುವಟಿಕೆ ಮೂಲಕ ಮಗು ವಸ್ತುವಿನ ಇತರ ವಿವರಗಳನ್ನು ಇನ್ನೂ ಅವನಿಗೆ ಆಸಕ್ತಿ ಉಂಟು ಮಾಡಲು ಈ ಒಂದು ಚಿತ್ರಕಲೆ ಅರಿವು ಕೂಡ ಉಂಟು ಮಾಡುತ್ತದೆಂದು ಹೇಳುವುದು. ಓದುವುದು. ಮಗು ಕೇವಲ ಮಾತನಾಡಿದ ಭಾಷಾ ರೂಪವನ್ನು ಗ್ರಹಿಸಿದರೆ ಸಾಲದು, ಅವನು ಅಂತಿಮವಾಗಿ ಮುದ್ರಿತವಾದ ಇಲ್ಲವೇ ಬರವಣಿಗೆಯ ರೂಪದಲ್ಲಿರುವ ಭಾಷೆಯನ್ನು ಗುರುತಿಸಲು ಸಮರ್ಥನಾಗಬೇಕು. ಈ ಕಲಿಕೆಯನ್ನುಂಟು ಮಾಡುವುದು ಶಾಲೆಯ ಮುಖ್ಯ ಕಾರ್ಯವಾಗಿದೆ. ಆದರೆ ಮಗು ಶಾಲೆಗೆ ಹೋಗಲು ಪ್ರಾರಂಭಿಸುವ ಮೊದಲೇ ಓದುವುದನ್ನು ಕಲಿಯುವ ಕೆಲವು ಹಂತಗಳಿವೆ. ಈ ಹಂತಗಳು ಯಾವುದೆಂದರೆ ಅನುಕರಣೀಯ, ನಿವೇದನೀಯ, ಪದ ಕಲಿಕೆ. ಇವೆಲ್ಲವೂ ಓದುವುದರ ಔಪಚಾರಿಕ ಶಿಕ್ಷಣಕ್ಕೂ ಪೂರ್ವಭಾವಿಯಾಗಿ ಅವಶ್ಯಕವಾದ ಹಂತಗಳಾಗಿವೆ. ನೋಡಿ ವಿದ್ಯಾರ್ಥಿಗಳೇ, ಮಗು ಕೇವಲ ಮಾತನಾಡದ ಭಾಷಾ ರೂಪವನ್ನು ಗ್ರಹಿಸಿದರೆ ಸಾಲದು. ಅಂದರೆ ಮಗು ಕೇವಲ ಮಾತನಾಡ್ತಕ್ಕಂಥದ್ದಲ್ಲ, ಓದು ಓದುವುದು ಅಂತಕ್ಕಂಥ ಅಂತಿಮ ಅದರ ಬರವಣಿಗೆ ರೂಪದಲ್ಲಿ ಮಾತ್ರ ಭಾಷೆ ಸಮರ್ಥನಾಗಬೇಕು ಅವನು. ಓದುವುದು ಅಂದ್ರೆ ಮಾತ್ರ ಓದಕ್ಕಷ್ಟೇ ಅಲ್ಲ, ಬರವಣಿಗೆ ಕೂಡ ಅವನಿಗೆ ಸಮರ್ಥನಾಗಬೇಕು. ಕಲಿಕೆಯಲ್ಲಿರ್ತಕ್ಕಂಥ ಅವನಿಗೆ ಶಾಲೆಯ ಮುಖ್ಯ ಕಾರ್ಯ ಏನಪ್ಪ ಅಂದರೆ, ಮಗು ಶಾಲೆಗೆ ಹೋಗಲು ಪ್ರಾರಂಭಿಸಿದಾಗ ಅವನ್ ಆ ಮಗುವಿಗೆ ಮೊದಲು ಓದುವುದನ್ನು ಕಲಿಯುವ ಕೆಲವು ಹಂತಗಳು ಇಲ್ಲಿ ಇವೆ. ಅನುಕರಣೆಯ ಹಂತ ಅಂತೀವಿ. ಮೊದಲನೇ ಹಂತದಲ್ಲಿ ನಾವು ಏನು ನೋಡ್ತೀವಿ? ಉದಾಹರಣೆ ಎಂದರೆ ಮಗು ಹಿರಿಯರು ಓದುವ ಭಂಗಿಯ ಅನುಕರಣೆ ಮಾಡುತ್ತದೆ. ಮಗು ಒಂದು ಪುಸ್ತಕ ಇಲ್ಲವೇ ವೃತ್ತ ಪತ್ರಿಕೆಯನ್ನು ತೆಗೆದುಕೊಂಡು ಇತರರು ಮಾಡುವಂತೆ ತನ್ನೆದುರಿಗೆ ಇಟ್ಟುಕೊಂಡು ಓದಿದಂತೆ ಮಾಡುತ್ತದೆ.
ಅನುಕರಣೀಯ ಹಂತ. ಈ ಫಸ್ಟ್ ಅನುಕರಣೀಯ ಹಂತ ಅಂದರೆ, ಉದಾಹರಣೆಗೆ ಮಗು ಹಿರಿಯರು ನ್ಯೂಸ್ ಪೇಪರ್ ಓದುತ್ತಿರುತ್ತಾರೆ, ಅವನು ಕೂಡ ಅದೇ ಪತ ಪುಸ್ತಕ ಇಲ್ಲವೇ ವೃತ್ತಪತ್ರಿಕೆಯನ್ನು ತೆಗೆದುಕೊಂಡು ಅವನು ಏನು ಮಾಡ್ತಾನೆ, ಇತರರಂತೆ ಓದಲು ಪ್ರಯತ್ನವನ್ನು ಪಡುತ್ತಾನೆ. ಆದಲೂ ಅವನು ಓದಿದಂತೆ ಮಾಡುತ್ತಾನೆ, ಆದರೆ ಓದಲ್ಲ. ಎರಡನೇ ಹಂತದಲ್ಲಿ ಏನಪ್ಪ ಅಂದರೆ ನಿವೇದನೆಯ ಹಂತ. ಎರಡನೇ ಹಂತದಲ್ಲಿ ಮಗು ಸಾಮಾನ್ಯವಾಗಿ ಇತರರನ್ನು ತನಗಾಗಿ ಓದುವಂತೆ ಕೇಳಿಕೊಳ್ಳುತ್ತದೆ. ಇದು ಮುದ್ರಿತವಾದ ವಿಷಯದ ಅರ್ಥ ಮತ್ತು ಉದ್ದೇಶಗಳ ಅನ್ವೇಷಣೆಯಾಗಿರುತ್ತದೆ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಮಗು ಸಾಮಾನ್ಯವಾಗಿ ಇತರರಂತೆ ತಾನು ಕೂಡ ಓದುವಂತೆ ಕೇಳಿಕೊಳ್ಳುತ್ತಾನೆ, ಆದರೆ ಅವನಿಗೆ ಆ ವಿಷಯದ ಬಗ್ಗೆ ಅರ್ಥ ಮತ್ತು ಉದ್ದೇಶವೇ ಗೊತ್ತಾಗಲ್ಲ. ಮೂರನೇ ಹಂತದಲ್ಲಿ ಮಗು ಓದುವುದರ ನಿರ್ದಿಷ್ಟ ಲಕ್ಷಣಗಳನ್ನು ಕಲಿಯುತ್ತದೆ. ಅಂದರೆ ನಿರ್ದಿಷ್ಟ ಮುದ್ರಿತ ಪದಗಳು ಮಾತನಾಡುವ ಪದಗಳನ್ನು ಪ್ರತಿನಿಧಿಸುತ್ತವೆ ಎಂಬುದನ್ನು ತಿಳಿಯುತ್ತದೆ. ಈ ಹಂತದಲ್ಲಿ ಮಗು ತನ್ನ ಹೆಸರು, ತನ್ನ ಕುಟುಂಬದ ಸದಸ್ಯರ ಹೆಸರುಗಳನ್ನು ಇಲ್ಲವೇ ಅವನಿಗೆ ಓದಿ ಹೇಳಲ ಹೇಳಲಾದ ಕತೆಗಳಲ್ಲಿ ಬಳಸಿದ ಪದಗಳನ್ನು ಕಲಿಯಬಹುದು. ಮಗು ಈ ಹಂತ ತಲುಪುವಷ್ಟರಲ್ಲಿಯೇ ಓದುವುದರಲ್ಲಿ ಔಪಚಾರಿಕ ಶಾಲಾ ಶಿಕ್ಷಣ ಪಡೆಯಲು ಅವಶ್ಯಕವಾಗುವಷ್ಟು ಪ್ರಬುದ್ಧನಾಗಿರುತ್ತಾನೆ. ನೋಡಿ ವಿದ್ಯಾರ್ಥಿಗಳೇ, ಮಗು ಓದುವುದರ ಜೊತೆಯಲ್ಲಿ ಯಾವ ಲಕ್ಷಣದಿಂದ ಯಾವ ಲಕ್ಷಣ ಕಲಿಯುತ್ತದೆ ಅಂದರೆ, ಕಣ್ಣಿಗೆ ಕಾಣ್ತಕ್ಕಂತಹ ಪದಗಳು, ಮಾತನಾಡ್ತಕ್ಕಂಥ ಪದವನ್ನು ಹೆಚ್ಚಾಗಿ ಅವನು ಈ ಒಂದು ಹಂತದಲ್ಲಿ ಕುಟುಂಬದ ಸದಸ್ಯರ ಹೆಸರೇ ಆಗಿರಲಿ ಅಥವಾ ಅವನು ಕೇಳಿರ್ತಕ್ಕಂತಹ ಕಥೆಯಾಗಿರೋ ಇಂತಹ ಎಲ್ಲ ವಿಷಯಗಳಲ್ಲಿ ಅವನು ತಲುಪಿ ಓ ಓದುವುದರಲ್ಲಿ ಔಪಚಾರಿಕ ಹಾಗೂ ಶಿಕ್ಷಣವನ್ನು ಪಡಿತಕ್ಕಂಥ ಪ್ರಬುದ್ಧ ಅಂದರೆ ಅದಕ್ಕೆ ಅವನು ಆಸಕ್ತನಾಗಿರುತ್ತಾನೆ. ನಿಸರ್ಗ ಅಭ್ಯಾಸಗಳು. ಈ ವಿಷಯವು ಮಕ್ಕಳಿಗೆ ನೈಸರ್ಗಿಕವಾಗಿ ವಸ್ತುಗಳ ಮತ್ತು ಅವುಗಳ ಸಂಬಂಧಗಳ ಸ್ಥೂಲ ತಿಳುವಳಿಕೆಯನ್ನು ನೀಡುವ ಉದ್ದೇಶವನ್ನು ಹೊಂದಿದೆ. ಇದರಲ್ಲಿ ನಿರೂಪಿಸಲ್ಪಡುವ ಬಹಳಷ್ಟು ವಸ್ತುಗಳನ್ನು ಮಗುವಿಗೆ ಸ್ವಲ್ಪ ಮಟ್ಟಿಗೆ ತಿಳಿದಿರುತ್ತದೆ. ಮಗುವಿನ ಪ್ರತ್ಯಕ್ಷ ವಸ್ತು ಜ್ಞಾನವು ಈ ಹಂತದಲ್ಲಿ ಕರಾರುವಕ್ಕಾಗಿಲ್ಲದೆ ಅಪೂರ್ಣವಾಗಿರುತ್ತದೆ. ಆದ್ದರಿಂದ ಮಗು ತನ್ನ ಸುತ್ತಲಿನ ನಿಸರ್ಗದ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ಹೊಸ ಪದ ವ್ಯಾಕರಣಗಳನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ವಸ್ತುಗಳನ್ನು ಮಗುವಿನ ಬಳಿಗೆ, ಮಗುವನ್ನು ವಸ್ತುಗಳ ಬಳಿಗೆ ತೆಗೆದುಕೊಂಡು ಹೋಗುವ ತೊಂದರೆಗಳಿಂದಾಗಿ ಅನೇಕ ಸಂದರ್ಭಗಳಲ್ಲಿ ಪ್ರಾಥಮಿಕ ವಿಜ್ಞಾನ ಬೋಧನೆಗೆ ಅಡ್ಡಿಯುಂಟಾಗುತ್ತದೆ. ನಮ್ಮ ಸುತ್ತಲಿನ ಭೌತಿಕ ನೈಸರ್ಗಿಕ ಪರಿಸರದ ವಸ್ತುಗಳ ಅಭ್ಯಾಸಕ್ಕಿಂತಲೂ ವಸ್ತುಗಳ ಬಗೆಗೆ ಅಭ್ಯಾಸ ಮಾಡುವುದೇ ವಾಡಿಕೆಯಾಗಿದೆ. ಒಬ್ಬ ಉತ್ತಮ ಶಿಕ್ಷಕನು ವಸ್ತುಗಳು, ಪುಸ್ತಕಗಳು ಎರಡನ್ನೂ ಒಂದಕ್ಕೊಂದು ಪೂರಕವಾಗಿ ಬಳಸಿಕೊಳ್ಳಬೇಕಾಗುತ್ತದೆ.
ಸೊ ನಿಸರ್ಗ ಅಭ್ಯಾಸಗಳಂದರೆ ಈ ಒಂದು ವಿಷಯವು ಮಕ್ಕಳಿಗೆ ನೈಸರ್ಗಿಕವಾಗಿ ಅಂದರೆ ನಮ್ಮ ಸುತ್ತಮುತ್ತಲಿನಲ್ಲಿರ್ತಕ್ಕಂತಹ ಪರಿಸರದ ಜೊತೆಯಲ್ಲಿ, ವಸ್ತುಗಳ ಜೊತೆಯಲ್ಲಿ ನಾವು ಅದರ ಒಂದು ಸಮರ್ಪಕವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿ ಅಂತಹ ಒಂದು ಉದ್ದೇಶವನ್ನು ಹೊಂದಿ ತಿಳುವಳಿಕೆ ವಹಿಸಬೇಕು. ಸೊ ಇಲ್ಲಿ ವಸ್ತು, ಮಗು ಮತ್ತು ವಸ್ತುವಿನ ಜೊತೆ ಯಾವ ರೀತಿಯಲ್ಲಿ ಜೋಡಣೆ ಸ್ವಲ್ಪ ಮಟ್ಟಿಗೆ ಅಂದರೆ ಮಗುವಿ ಮಗುವಿಗೆ ಪ್ರತ್ಯಕ್ಷವಾಗಿರ್ತಕ್ಕಂಥ ವಸ್ತುವನ್ನು ತೋರಿಸಿ ಜ್ಞಾನವನ್ನು ನೀಡುವ ಒಂದು ಹಂತ ಅದು ಪರಿಪೂರ್ಣವಾಗಿರುತ್ತದೆ. ಆದ್ದರಿಂದ ಮಗು ತನ್ನ ಸುತ್ತಲಿನ ನಿಸರ್ಗದ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ಆಸಕ್ತನಾಗಿರುತ್ತಾನೆ. ಅಂದರೆ ಹೊಸ ಪದ, ವ್ಯಾಕರಣ ಆಗಿರ್ಬೋದು, ಇದ್ರ ಒಂದು ತಿಳುವಳಿಕೆ ಹೊಂದಲು ಪ್ರಯತ್ನ ಮಾಡಬೇಕು. ವಸ್ತುವನ್ನು ಮಗು ಕೇವಲ ಅವನೇನು ಮಾಡ್ತಾನೆ, ಮಗು ವಸ್ತುಗಳ ಬಳಿಗೆ ಜ್ಞಾನವನ್ನು ಬೋಧನೆ ಮಾಡಬೇಕು ಅಂದರೆ ವಸ್ತುಗಳ ಜೊತೆಯಲ್ಲಿ ಹೆಚ್ಚಾಗಿ ಪ್ರಾಥಮಿಕ ಶಾಲಾ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದ್ರೆ ವಸ್ತುವಿನ ಜೊತೆಯಲ್ಲಿ ಅಂದರೆ ಯಾವುದೇ ವಸ್ತುವನ್ನು ತೆಗೆದುಕೊಳ್ಳಿ ಬೋಧನೆಗೆ, ಅದು ನಮ್ಮ ಸುತ್ತಮುತ್ತಲಿನ ಭೌತಿಕ ನೈಸರ್ಗಿಕ ಪರಿಸರದ ವಸ್ತುಗಳಾಗಿರಲೇಬೇಕು. ಇಂತಹ ಒಂದು ವಸ್ತುಗಳ ಬಗ್ಗೆ ಅಭ್ಯಾಸವನ್ನು ಮಾಡಿ ವಾಡಿಕೆ ಆಗಬೇಕು. ಇದು ಉತ್ತಮ ಶಿಕ್ಷಕನು ವಸ್ತುಗಳ ಜೊತೆಯಲ್ಲಿ ಪುಸ್ತಕಗಳು ಕೂಡ ಎರಡನ್ನು ಉಪಯೋಗಿಸಿದರೆ, ಅವನು ಈ ಎರಡೂ ಒಂದಕ್ಕೊಂದು ಪೂರಕವಾಗಿ ಬಳಸಿದರೆ ಉತ್ತಮ ಶಿಕ್ಷಕನ ಬೋಧನೆ ಎಂದು ಕೂಡ ಹೇಳಬಹುದು. ಉಪಸಂಹಾರ. ಒಟ್ಟಿನಲ್ಲಿ ಹೇಳಬೇಕಾದರೆ ಮಗುವಿನ ಗ್ರಹಿಕೆಯು ತುಂಬ ತೀಕ್ಷ್ಣವಾದದ್ದು. ಮಗುವಿಗೆ ಕೆಲವು ಶಾಲಾ ವಿಷಯಗಳು ಅವನ ಕಲಿಕೆಯ ಮೇಲೆ ತುಂಬ ಪ್ರಭಾವ ಬೀರಿ ಗ್ರಹಿಸಿಕೊಳ್ಳುವುದಕ್ಕೆ ಅನುಕೂಲವಾಗುತ್ತದೆ. ಚಿತ್ರಗಳು, ಓದುವುದು, ನಿಸರ್ಗ ಅಭ್ಯಾಸಗಳು ಇವೆಲ್ಲವೂ ಗ್ರಹಿಕೆಯ ನಿರ್ಧಾರಕಗಳಾಗಿವೆ. ನಾ ಆವಾಗಲೇ ಹೇಳಿದ್ದೆ ವಿದ್ಯಾರ್ಥಿಗಳೇ, ಮಗುವಿನ ಗ್ರಹಿಕೆ, ಮಗು ಒಂದು ವಿಷಯವನ್ನು ಗ್ರಹಿಸಬೇಕಾದರೆ ಅವನಿಗೆ ತುಂಬ ಲಕ್ ಲಕ್ಷ್ಯ ಕೊಡ್ತಕ್ಕಂತಹ ಮಾತು. ಏಕೆಂದರೆ ಕೆಲವು ಶಾಲಾ ವಿಷಯಗಳಲ್ಲಿ ಅವನ ಕಲಿಕೆಯ ಮೇಲೆ ತುಂಬ ಪ್ರಭಾವ ಬೀರಿ ಅವನು ಗ್ರಹಿಗೆ ಗ್ರಹಿಸಿಕೊಳ್ಳಬೇಕಾಗಿರ್ತಕ್ಕಂತಹ ವಿಷಯಗಳನ್ನು ಅನುಕೂಲವಾಗ್ತಕ್ಕಂತಹ ಚಿತ್ರಗಳ ಮೂಲಕ ಓದ್ತಕ್ಕಂತಹ ಒಂದು ಅಭ್ಯಾಸವನ್ನು ಮಾಡ್ತಕ್ಕಂತಹ ಗ್ರಹಿಕೆ ಯಾವ ರೀತಿಯಲ್ಲಿರಬೇಕು ಅಂದರೆ ಪ್ರತ್ಯಕ್ಷ ರೀತಿಯಲ್ಲಿರಬೇಕು. ಯಾವುದೇ ವಸ್ತು ಅಥವಾ ಪುಸ್ತಕ ಜೊತೆಯಲ್ಲಿರ್ತಕ್ಕಂಥ ಗ್ರಹಿಕೆ ಮಗುವಿನ ಒಂದು ಸರ್ವಸ್ವವಾಗಿರ್ತಕ್ಕಂತಹ ಜ್ಞಾನವನ್ನು ಅನ್ವಯವಾಗ್ತಕ್ಕಂತಹ ಗ್ರಹಿಕೆಯ ನಿರ್ಧಾರಕಗಳಾಗಿವೆ ಎಂದು ಹೇಳಬಹುದು. I hope ಈ ವಿಡಿಯೋ ನಿಮ್ಮೆಲ್ರಿಗೂ ತುಂಬ ಹೆಲ್ಪ್ಫುಲ್ ಮತ್ತು ಇಷ್ಟ ಆದರೆ Kannada medium channel ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸ್ಮರಣೆ, ಚಿಂತನೆ, ವಿಚಾರ ಮತ್ತು ಸಮಸ್ಯೆ ಪರಿಹಾರ ಬಗ್ಗೆ ವಿಡಿಯೋಗಳನ್ನು.